ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲಾ ಜೆಡಿಎಸ್ ಘಟಕದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳಾದ ಪಂಚ ಗ್ಯಾರಂಟಿ ಇವುಗಳು kannada ನಾಡಿನ ಜನತೆಗೆ ಸರಿಯಾಗಿ ವಿತರಣೆ ಆಗುತ್ತಿಲ್ಲ ಎಂದು ಚಿತ್ರದುರ್ಗ ನಗರದಲ್ಲಿ ಇರುವ ಒನಕೆ ಓಬವ್ವ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟವನ್ನು ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷರಾದ ಎಂ ಜಯಣ್ಣ ನಾಯಕತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ಹೋರಾಟದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಕಾಂತರಾಜ್, ಜಿಲ್ಲಾ ಕಾರ್ಯದರ್ಶಿ ಜೆಬಿ ಶೇಖರ್, ಮಾಜಿ ಜಿಲ್ಲಾಧ್ಯಕ್ಷ ಡಿ ಯಶೋಧರ, ಕಳೆದ ವಿಧಾನಸಭಾ ಪರಾಜಿತ ಅಭ್ಯರ್ಥಿಗಳಾದ ರವೀಂದ್ರಪ್ಪ, ವೀರಭದ್ರಪ್ಪ, ರವೀಶ್, ತಿಪ್ಪೇಸ್ವಾಮಿ, ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಗೋಪಾಲಸ್ವಾಮಿ ನಾಯಕ ಹಾಗೂ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು. A2Z TV, ಚಿತ್ರದುರ್ಗ ಜಿಲ್ಲೆ.
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಕಳೆದ ಎಲೆಕ್ಷನ್ನಲ್ಲಿ 5 ಗ್ಯಾರಂಟಿಗಳನ್ನು ಘೋಷಿಸಿ ಜನರನ್ನ ಮೂರ್ಖರನ್ನಾಗಿ ಮಾಡಿದೆ. ಇವತ್ತು ಯಾವ 5 ಗ್ಯಾರಂಟಿಗಳು ಸಹ ಇವತ್ತು ಯಾವುದನ್ನು ಸಹ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಸುಮಾರು 4-5 ತಿಂಗಳಿಂದಲೂ ಸಹ ಹಾಕಿಲ್ಲ. 4 ತಿಂಗಳಿಗೆ ಒಂದು ಸಾರಿ ಒಂದು ತಿಂಗಳನ್ನು ಹಾಕಿ ನಾವು ಕೊಟ್ವಿ, ನಾವು ಕೊಟ್ವಿ ಅಂತ ಬಿಟ್ಟು ಹೇಳಿ ಹೇಳ್ತಕ್ಕಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಯುವ ನಿಧಿ ಅಂತ ಬಿಟ್ಟು ಹೇಳಿ ಮಾಡಿದ್ರು. ಇಲ್ಲಿರ್ತಕ್ಕಂಥ ಯಾರಾದ್ರೂ ಗ್ರಾಜುಯೇಟ್ಸ್ಗೆ ಇವತ್ತಿನವರೆಗೂ ಏನಾದ್ರೂ ಬಂದಿದೆಯಾ ಯುವ ನಿಧಿ? ಅದು ಇನ್ನೂ ಸಹ ಅನುಷ್ಠಾನಕ್ಕೆ ತರ್ತಕ್ಕಂಥ ಒಂದು ಮನಸ್ಸನ್ನು ಸಮೇತ ಮಾಡಿಲ್ಲ. ಶಕ್ತಿ ಯೋಜನೆ ಅಂತ ಮಾಡಿದ್ರು. ಬಹುಶಃ ಎಷ್ಟು ಜನ ಯಾರು ಓಡಾಡ್ತಾ ಇದ್ದಾರೆ? ಮಧ್ಯಮ ವರ್ಗದವರು ಓಡಾಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ ಇರ್ತಕ್ಕಂಥವ್ರು ಓಡಾಡ್ತಾ ಇದ್ದಾರೆ. ಇವತ್ತೇನಾದ್ರು ಕೂಲಿ ಕಾರ್ಮಿಕರು ಓಡಾಡಕ್ ಸಾಧ್ಯನಾ? ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ, ರೈತರು ಅವ್ರವ್ರ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಏನು ಇವರು 5 ಗ್ಯಾರಂಟಿಗಳು ಅಂತ ಬಿಟ್ಟು ಹೇಳಿ ಇವತ್ತು ಏನು ಇವತ್ತು ಸುಳ್ಳು ಭರವಸೆಗಳನ್ನ ಕೊಟ್ಟು ಈ ಒಂದು ಸರ್ಕಾರ ಬಂದಿದೆ. ಈ ಸರ್ಕಾರ ಸರಿಯಾಗಿ ಅವನ್ನ ಇನ್ನೂ ಅನುಷ್ಠಾನ ಮಾಡ್ತಾ ಇಲ್ಲ. ಇವುಗಳನ್ನ ಈ ಸರ್ಕಾರದ ಅನೀತಿಗಳನ್ನ ನಾವು ಬಯಲಿಗೆಳಿಬೇಕು ಅಂತ ಬಿಟ್ಟು ಹೇಳಿ ನಮ್ಮ ಪಕ್ಷವರಂತ ಬೃಹತ್ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.